ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah ಇವತ್ತು ಮತ್ತೊಮ್ಮೆ ನಮ್ಮ ಬುಲ್ಸ್ ಡೇ ಅಂದ್ರೆ ಐತಿ ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್. ಅದು ಯಾರು ಡೇ ಅಂದ್ರೆ ನಮ್ಮ Bengaluru Bulls taking on U P Yoddhas. S, ನಮ್ಮ ಬೆಂಗಳೂರು ಬುಲ್ಸ್ಗೆ ಇದು ಹತ್ತನೇ ಮ್ಯಾಚ, ಇನ್ನು ಉಳಿದಿದ್ದು ಎಂಟು ಮ್ಯಾಚ, ಹದಿನೆಂಟು ಮ್ಯಾಚ್, ಇದು ಹತ್ತನೇ ಮ್ಯಾಚ. ಸಖತ್ ಈ ಸೀಸನ್ ಸಖತ್ತಾಗಿ ಆಡ್ಲತ್ತಾರ. ಸ್ವಲ್ಪ ಏಳು ಏಳು ಬೀಳು ಎರಡು ಇದ್ದು ಕರೆ ಈ ಸೀಸನ್ದಾಗ ಅಂದ್ರೆ ಮಸ್ತಾಗಿ ಆಡ್ಕೋತ ಈಗ ಹತ್ತನೇ ಹತ್ತನೇ ಮ್ಯಾಚ್ ಆಡತ್ತಾರ. ಅದ್ರಾಗ ಯು ಪಿ ಯೋಧಾನ ಎದುರಿಸ್ಲತ್ತಾರ ಇವತ್ತಿನ ಮ್ಯಾಚ್ನಾಗ. ಯು ಪಿ ಯೋಧಾಸು ಸಖತ್ ಟೀಮ್ ಐತಿ. ಆ ಈ ಮ್ಯಾಚಿನ ಬಗ್ಗೆ ಪೂರಾ ಅಂದ್ರೆ ಏನೈತಿ, ಈ ಮ್ಯಾಚ್ ಅಲ್ಲಿ ಏನೇನೆಲ್ಲ ಹೇಳ್ಕೊತ ಹೋಗೋಣ. ಓಕೆ, ನಮ್ಮ ಫಸ್ಟ್ನೇ ಇದಕ್ಕೆ ಬರೋಣ. ಏನಂದ್ರೆ ಈ ಮ್ಯಾಚ್ ಅಲ್ಲಿ ನಡೆಯುತ್ತೆ ನಿಮ್ಗೆ ಗೊತ್ತಿದ್ದಂಗೆ ಜೈಪುರ ಒಳಗೆ ನಡೆಯತ್ತೆ, ಬೇರೆ ಏನಿಲ್ಲ. ಜೈಪುರದ ಕೊನೆ ಮ್ಯಾ ಕೊನೆ ಲೆಗ್ ನಮ್ಮ ಬೆಂಗಳೂರು ಬುಲ್ಸಿಗೆ ಅನ್ಸುತ್ತೆ ಈ ಮ್ಯಾಚ. ಮೋಸ್ಟ್ಲಿ ನನಗೂ ಪಕ್ಕ ಗೊತ್ತಿಲ್ಲ, ಅದೇ ಲಾಸ್ಟ್ನೇ ಮ್ಯಾಚ್ ಇರ್ಬೇಕು ಜೈಪುರ ನಮ್ಮ ಬೆಂಗಳೂರು ಬುಲ್ಸ್ ಅವ್ರದ್ದು. ಹಾಂ, ಇನ್ನು ನಮ್ಮ ಈ ಬೆಂಗಳೂರು ಬುಲ್ಸು ಮತ್ತು ಯು ಪಿ ಯೋಧ ಪಿ ಕೆ ಎಲ್ದಾಗ ಎದುರಾದಾಗ ಹೆಡ್ ಟು ಹೆಡ್ ಅಂತಾರಲ್ಲ, ಹೆಡ್ ಟು ಹೆಡ್ ನೋಡ್ಕೊತ ಹೋದ್ರೆ ಹೆಂಗೈತಿ. ಟೋಟಲ್ ನಮ್ಮ ಬೆಂಗಳೂರು ಬುಲ್ಸು ಹಂಗೆ ಯು ಪಿ ಯೋಧ ಆಡಿದ್ದು ಟೋಟಲ್ ಹದಿನೇಳು ಮ್ಯಾಚ್ ಆಡ್ಯಾರು. ಹದಿನೇಳು ಮ್ಯಾಚ್ನಾಗ ಒಂಬತ್ತು ನಮ್ಮ ಬೆಂಗಳೂರು ಬುಲ್ಸ್ ಗೆದ್ದಾರು, ಎಂಟು ಯು ಪಿ ಯೋಧದವ್ರು ಗೆದ್ದಾರು. ಸೊ ಇದ್ರ ಮೇಲೆ ಗೊತ್ತಾಕತಿ ಯಾವುದು ಟೀಮ ಮೇಲ್ಗೈ ಇಲ್ಲ ತಳಗೈ ಇಲ್ಲ. ಅಂದ್ರೆ ಒಂದು ಒಂದು ವಿನ್ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಅವ್ರ ಮ್ಯಾಲ್ದಾರ ಕರೆ. ಇದು ಎಚ್ಚರಿಕೆ ಸೈನ್ ಅನ್ನಕ್ಕೆ ಐತಿ, ಹಳಿ ರೆಕಾರ್ಡ್ಸ್ ಏನು ಹೇಳಂಗಿಲ್ಲ. ನಮ್ಮ ಪ್ರೀ ಟೀಮ್ ಪ್ರೆಸೆಂಟ್ ಟೀಮ್ ಬೇರೆ ಥರ ಐತಿ, ಹಳಿ ಟೀಮ ಬೇರೆ ಥರ ಐತು. ಅದಕ್ಕೆ ಏನೈತಿ ಹಿಸ್ಟ್ರಿ ನಾವು ನೆವರ್ ರಿಪೀಟ್ ಅಂತ ಹೇಳ್ತೇನೆ. ಅದಕ್ಕೆ ನಾನು ವಿಡಿಯೋ ಅದೇ ಹಿಸ್ಟ್ರಿ ನೆವರ್ ರಿಪೀಟ್ಸ್. ಅದಕ್ಕಾರ ಸೇಮ್ ಪ್ಲೇಯರ್ಸ್ಗಳು ಇಲ್ಲ, ಈ ಸಲ ಬೇರೆ ಬೇರೆ ಅದಾರ. ಅದಕ್ಕೆ ಐತಿ ಹಿಂದೆ ನಡೆದಿದ್ದೆಲ್ಲ ಎಲ್ಲ ಈಗ ನಿನ್ನ ಮ್ಯಾಲೆ ನಡೆದೆಲ್ಲ ಇತಿಹಾಸ ಅಂತ ಹೇಳ್ತೇನೆ. ಅದಕ್ಕಾರ ಹಂಗೈತಿ ಟೀಮ. ಓಕೆ, ಈ ಹೇಳ್ದಂಗೆ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಕೈ ಮ್ಯಾಲೆ ಐತಿ. ಅದಕ್ಕಾರ ಒಂಬತ್ತು ಮ್ಯಾಚ್ ಗೆದ್ದಾರ. ಅದಕ್ಕೆ ಏನೈತಿ ಇವ್ರು ಎಂಟು ಮ್ಯಾಚ್ ಗೆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಮ್ಯಾ ಒಂದು ಕೈ ಮ್ಯಾಲೆ ಐತಿ. ಓಕೆ, ಇನ್ನು ನಮ್ಮ ಟೀಮಿಗೆ ಅಂದ್ರೆ ನಮ್ಮ ಟೀಮ್ ಅಂದ್ರೆ ಬೆಂಗಳೂರು ಬುಲ್ಸ್ ಟೀಮಿ ಯಾರ್ಯಾರು ಕಾಟ ಕೊಡ್ಬೋದು, ಆ ಟೀಮ್ನಾಗ ಯಾರ್ಯಾರು ಹಿಡಿದ್ರೆ ಅಂದ್ರೆ ಯಾರ್ಯಾರು ಕಟ್ ಹಾಕಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಗೆಲ್ಲೋ ಚಾನ್ಸ್ ಐತೆ ಅಂತ ಹೇಳ್ಕೊತವ್ರ. ಫಸ್ಟ್ ಫಸ್ಟ್ಗೆ ಅವ್ರ ಟೀಮ್ನಾಗ ಮೇನ್ ಪ್ಲೇಯರ್ಸ್ ಬರ್ತಾರ. ಮೇನ್ ನಮ್ಮ ಕನ್ನಡಿಗ ಗಗನ್ ಗೌಡ. ಗಗನ್ ಗೌಡ ಹಿಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಪಕ್ಕ ಇವತ್ತು ಗೆದ್ದಂಗ. ಎದಕ್ಕೆ ಅಂತ ಡೇಂಜರಸ್ ಪ್ಲೇಯರ್ ಗಗನ್ ಗೌಡ ಅದಾರು. ಪ್ರತಿ ಮ್ಯಾಚ್ನಾಗು ಒಂಥರ ಯು ಪಿ ಯೋಧದವ್ರಿಗೆ ಈಗ ಮೇನ್ ಲೀಡ್ರು, ಮೇನ್ ಅಂದ್ರೆ ಮೇನ್ ರೇಡರ್ ಒಳಗೆ ಮೇನ್ ಲೀಡರ್ ಗತೆ ಆಡ್ಲತ್ತಾರೋ ಗಗನ್ ಗೌಡ ಅವರು. ಪ್ರತಿ ಮ್ಯಾಚ್ ಬಿಡ್ಲಾರ್ದೆ ಸೂಪರ್ ಟೆನ್ ಆಗಲಿ, ರೇಡ್ ಪಾಯಿಂಟ್ಸ್ ಆಗಲಿ, ತರೋದಾಗ್ಲಿ ಮಸ್ತ್ ಮಸ್ತ್ ಆಡ್ಲತ್ತಾರೋ ಗಗನ್ ಗೌಡ ಅವರು. ಕರ್ನಾಟಕದ ಹೆಮ್ಮೆ ಅಂತ ಹೇಳ್ಬೇಕು ಗಗನ್ ಗೌಡ ಅವರು. ಸೊ ಅವ್ರು ಆಡ್ಲತ್ತಾರ, ಅವ್ರನ್ನ ಹಿಡಿದ ಏನೈತಿ ಕಟ್ ಹಾಕಿದ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಲೋ ಚಾನ್ಸ್ ಹೆಚ್ಚೈತಿ. ಸೆಕೆಂಡ್ ಅವ್ರ ಟೀಮ್ನಾಗ ಇರೋ ಇನ್ನೊಂದು ಡೇಂಜರಸ್ ಪ್ಲೇಯರ್ ಅಂದ್ರೆ ಸುಮಿತ್. ಇವ್ರು ಡಿಫೆಂಡ್ರು ನಮ್ಮ ಗೂಳು ನಮ್ಮ ರೇಡರ್ಸ್ಗಳು ಐತಿ ಭಾಳ ಹುಷಾರಾಗಿರ್ಬೇಕು ಇವ್ರು ಅಂತ ಆಡಂಬುದ. ಸ್ವಲ್ಪ ತಪ್ಪಿದ್ರೆ ಹಿಡಿದು ಒಗೆದ ಬಿಡ್ತಾರ. ಅದಕ್ಕೆ ಐತಿ ನಮ್ಮ ಬೆಂಗಳೂರು ಬುಲ್ಸಿಗೆ ಕಾಟ ಕೊಡ್ಬೋದು. ಇನ್ನೊಬ್ರು ಪ್ಲೇಯರ್ ಯಾರಂದ್ರೆ ಅದು ಸುಮಿತ್. ಇನ್ನು ಮೂರನೇದಾಗಿ ನಮ್ಮ ಬೆಂಗಳೂರು ಬುಲ್ಸಿಗೆ ಕಾಟ ಕೊಡ್ಬೋದಾದ ಮೂರನೇ ಪ್ಲೇಯರ್ ಯಾರಪ್ಪ ಅಂದ್ರೆ ಅದು ಮಹೇಂದರ್ ಸಿಂಗ್, ಮಾಜಿ ಗುಳಿ, ಮೊದ್ಲು ನಮ್ಮ ಬೆಂಗಳೂರು ಬುಲ್ಸ್ನಾಗ ಇದ್ರು ಇವರು. ಸೊ ಇವರು ಕಾಟ ಕೊಡೋ ಎಲ್ಲ ಚಾನ್ಸ್ ಐತಿ. ಎದಕ್ಕಾರ ಸುಮ್ ಹಂಗೆ ಬೆಂಗಳೂರು ಬುಲ್ಸ್ ಅಂದ್ರೆ ಮಾಜಿ ಟೀಮ್ ಅಂದ್ರೆ ಯಾರಿಗಾದ್ರೂ ಸಿಟ್ಟು ಇರ್ತೈತಿ. ಅದಕ್ಕೆ ಏನೈತಿ ಈ ಸಿಟ್ಟಿನ ಮೇಲೆ ಆ ಸಿಟ್ಟು ಸೇಡ್ ತೀರ್ಸ್ಕೋಬೋದು ಮಹೇಂದರ್ ಸಿಂಗ್ ಅವ್ರ ಹೇಳಿ. ಇನ್ನು ಏನೋ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ನೋಡ್ಕೊತ ಹೋಗ್ಬಿಡ್ನು. ಆ್ಯಸ್ it is same ಇರುತ್ತೆ, ಯಾವುದೇ ಬದಲಾವಣೆ ಭಾಳ ಇರಂಗಿಲ್ಲ. ಹಾಂ ಹೇಳ್ಕೊತ ಹೋಗ್ಬಿಡ್ತಂದ್ರು ಒಂದು ಆಶೀಶ್ ಮಲಿಕ್ ಇರ್ತಾರೋ, ಆಶೀಶ್ ಮಲಿಕು ಮತ್ತು ಹೋದ ಮ್ಯಾಚಿಂದ ಆಕಾಶ್ ಹಿಂದೆ ಆಕಾಶ್ ಹಿಂದೆ ಇರ್ತಾರೋ, ಅಲಿ ರಜಾ ಮಿರ್ಜಾ ಇರ್ತಾರೋ, ಮತ್ತು ಯೋಗೇಶ್ ಇರ್ತಾರೋ, ಸಂಜಯ್ ಇರ್ತಾರೋ, ಮತ್ತು ದೀಪಕ್ ಶಂಕರ್, ಸತ್ಯಪ್ಪ ಅಂಬಟ್ಟಿ, ಏಳು ಜನ ಇವರೇ ಇರ್ತಾರೆ. ಯಾವುದೇ ಚೇಂಜ್ ಇರಂಗಿಲ್ಲ, ಏನು ಇರಂಗಿಲ್ಲ, ಏನು ಮಣ್ಣು ಇರಂಗಿಲ್ಲ. ಇದಕ್ಕಾರ ಗೆಲ್ಕೋತ್ ಬಂದಿ ಟೀಮ್ ಇದ್ರಂತ ಯಾವುದೇ ಚೇಂಜ್ ಇರಂಗಿಲ್ಲ ಅಂತ ನಾನು ಅನ್ಕೋತೀನಿ. ಸೊ ಏನು ಚೇಂಜ್ ಮಾಡ್ಬೇಕು ಅನ್ಸಿದ್ರೆ ನಿಮ್ಮ ವಿಡಿಯೋ ತಳ ಕಾಮೆಂಟ್ ಮಾಡಿರಿ. ಸೊ ನೋಡುವ ಯಾರು ಹೆಂಗೆ ತಿರಿ ಓಡಿಸ್ತಿರತ್ತೆ. ಸೊ ಗೇಮ್ ಪ್ರಿಡಿಕ್ಷನ್ ಕೇಳ್ಕೊತಾರೆ, ಇವತ್ತು ನಮ್ಮವ್ರು ಗೆಲ್ತಾರ ಅಂತ ಹೇಳ್ತೆ. ಸೊ ಎಷ್ಟೇ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೆ ಮಾಡಿಸ್ಕೋಣ. ಎಲ್ರಿಗೂ ನಮಸ್ಕಾರ.